ನೋಡ್ ಧೈರ್ಯ, ಬಂಗಾರದಂತ ಹೆಣ್ಮಗಿನ ತಗೊಂಡೋಗಿ ಎಂತ ಕುಡುಕ್ ನನ್ನ ಮಗನ ಗಂಟಾಕವ್ರೆ ಅಂತ.
ಹೌದು ಕಣೆ ಮಾಳು, ಅಂತ ಹೆಡವಟ್ ಗಂಡುಗಳಿಗೆ ಇಂಥ ಹೆಣ್ಮಕ್ಳು ಸಿಗೋದು.
ಆ ಆ ಅಲ್ಲ ಕಣವ, ನಿನಗೆ ಅಪ್ಪ ಅವ್ವ ಯಾರು ಇಲ್ವೇನವ?
ಎಲ್ಲ ಇದ್ದಾರೆ ತಾಯಿ, ಎಲ್ಲ ಇದ್ರು ನಾನು ಅನಾಥೆ ಥರ ಆಗಿದ್ದೀನಿ. ಆದರೆ ಅವ್ರಿಗೆ ನನ್ನ ಗೋಳಿನ ಕತೆ ಸ್ವಲ್ಪನೂ ಗೊತ್ತಿಲ್ಲ.
ಅಲ್ಲ ಕಣವ, ಮಗಳನ್ನ ಮದ್ವೆ ಮಾಡ್ಕೊಟ್ಟಿದೀವಿ, ಗಂಡನ ಮನೇಲಿ ಸುಖವಾಗಿದ್ದಾಳೋ ಇಲ್ವೋ ಅಂತ ಒಂದು ದಿನನೂ ಬಂದು ವಿಚಾರಿಸ್ಲಿಲ್ವಲ್ಲ, ಅವರೆಂತ ತಂದೆ ತಾಯಿಗಳವ?
ಅಮ್ಮ ಬೇಡಮ್ಮ, ಬೇಡ, ದಯವಿಟ್ಟು ನಮ್ಮ ಅಪ್ಪ ಅಮ್ಮನ ಮಾತ್ರ ಬೈಬೇಡಿ. ಪಾಪ ನಮ್ಮ ಅಪ್ಪ ಅಮ್ಮ ನನ್ನ ಹಣೆ ಬರಕ್ಕೆ ನನ್ನ ಕರ್ಮಕ್ಕೆ ಅವ್ರ ತಾನೇ ಏನ್ ಮಾಡ್ತಾರೆ? ಅವ್ರಿಗೆ ನನ್ನ ಗೋಳು ಸ್ವಲ್ಪನೂ ಗೊತ್ತಿಲ್ಲ ತಾಯಿ.
ಅಲ್ಲ ಕಣವ, ನೋಡಿದ್ರೆ ಓದ್ಕೊಂಡಿರೋಳು ಕಣ್ಣಂಗ್ ಕಾಣ್ತೀಯ. ನನ್ ಗಂಡ ಇಷ್ಟೊಂದು ತೊಂದರೆ ಕೊಡ್ತಾವನೆ ಅಂತ ಒಂದ್ ಕಾಜ್ಗ ಗೀಚಾಕದಲ್ವೇನವ? ಬೇಡ, ಊರ್ಗಂಟ ನೀನೇ ಹೋಗಿ ನಿಮ್ಮ ಅಪ್ಪನ ಅಣ್ಣನ ಕರ್ಕೊಂಬಂದು ಆ ಕುಡ್ಕುನಿಗೆ ಸರಿಯಾಗಿ ಬುದ್ಧಿ ಕಲ್ಸತ್ತಾನೆ.
ಅಮ್ಮ, ನೀನು ಹೇಳ್ತಾ ಇರೋದೇನೋ ಸರಿ, ಆದರೆ ಮೂರು ದಿವಸದಿಂದ ಊಟನೇ ಮಾಡಿಲ್ದೇ ಇರೋ ನಾನು ಇನ್ನು ನೀನು ಹೇಳ್ದಾಗೆ ನಾನು ಹೇಗಮ್ಮ ಊರಿಗೋಗಿ ಅವ್ರ ಹತ್ರ ನನ್ನ ಕಷ್ಟ ಹೇಳ್ಕೊಳ್ಳಿ?
ಪಾಪ ಹಿರಿಯ. ಅಲ್ಲ, ಆ ರಂಜನಪ್ಪ ಅದು ಎಷ್ಟೊಂದು ಕೆಟ್ಟೋನು ಅಂತ ಆ ಮಗಿ ಕೈಗೆ ಒಂದ್ ಇಪ್ಪತ್ತು ರೂಪಾಯಿ ಕೊಟ್ಟೋಗ್ಬಾರ್ದಾ?
ಲೇ ದಾಡ್ ಮುದವೆ, ಅವನ್ಗೆ ಯಾರ ಕುಡಿ ಕೊಟ್ರೆ ಸಾಕು ನಿಂತವನ.
ಆ? ಆ, ಆ.
ಇನ್ನ ಹೆಣ್ಮಗುಂಗೆ ಎಲ್ಲಾಮೆ ತಂದ್ಕೊಟ್ಟನು ದುಡ್ಡ.
ಹ್ಮ್, ಅದು ನಿಜವೇ ಹೇಳು ಹಿರಿಯ.
ಹಾ ಹಾ
ಪಾಪ ಮಗಿನ ನೋಡ್ತಾ ಇದ್ರೆ ಯಾಕೋ ಅಯ್ಯೋ ಪಾಪ ಅನ್ನಿಸ್ತೈತೆ. ನೀನೇ ಒಂದು ಇಪ್ಪತ್ತು ರೂಪಾಯಿ ಕೊಡು, ಊರ್ಗಂಟ ಹೋಗ್ಬಿಟ್ಟು ಬರ್ಲಿ ಪಾಪ ಮಗ.
ಲೇ ಲೇ ಲೇ, ಇದು ಬೆಂಗಳೂರು ಕಣಮೆ, ಇಪ್ಪತ್ತು ರೂಪಾಯಿಗೆ ರಿಕ್ಷಾದವರು ಬರುದಿಲ್ಲ.
ಹಾ, ಮತ್ತೆ
ಮಗ ತಕವ ನೂರು ರೂಪಾಯ, ನಿಮ್ಮ ಊರಿಗೆ ಹೋಗಿ ನಿಮ್ಮ ಅಪ್ಪನ ಕರ್ಕೊಂಡ್ ಬಾ. ತಗೋ ತಾಯಿ.
ಬೇಡಪ್ಪ ಬೇಡಪ್ಪ ಬೇಡ, ವಿನಾಕಾರಣ ಸಂಬಂಧನೇ ಇಲ್ದಿರೋ ನಿಮ್ಮ ಹತ್ರ ನಾನು ಛೇ ಪ್ರೀತಿ ವಾತ್ಸಲ್ಯ ತೋರಿಸ್ತಾ ಇದ್ದೀರ, ಅದನ್ನ ಬಿಟ್ಟು ನಾನು ಈ ರೀತಿ ಇಸ್ಕೊಂಡ್ರೆ ಒಂದ್ ವೇಳೆ ನಮ್ಮ ಮನೆಯವ್ರಿಗೆ ಗೊತ್ತಾದ್ರೆ ತುಂಬಾ ಬೇಜಾರು ಮಾಡ್ಕೋತಾರೆ.
ಇಲ್ಲ ತಗಮ್ಮ. ಮಾಳು, ಮನೆಯವರು ಅಂದ್ರೆ ಯಾರಮ್ಮೆ
ಹಾ, ಅಯ್ಯ ಅದು ಗೊತ್ತಿಲ್ವ ನಿಂಗೆ?
ಗೊತ್ತಿಲ್ಲ ಕಣಮ್ಮ.
ಅಯ್ಯೋ ಆಕಿ ಗಂಡ
ಅಯ್ಯೋ, ಆ ಕುಡ್ಕೊಂಡ್ ಮನೆಯವ್ರಿಗೇನ ಎಲ್ಲ ಹೇಳ್ತೀನಿ.
ಆ ಉಪ್ಪಂದ್ರೆ ಬಿದೋಯ್ತಾನೆ, ಅವನಿಗೆ ಎದ್ರುಕೋತಾವಳಿವ.
ಹಾ, ಅವ್ನಿಗೆ ಯಾಕೆ ಹೆದರ್ಕೊಂಡಿಯ?
ಬಾ, ನಿಮ್ಮ ಊರಿಗೆ ಹೋಗ್ಬಿಟ್ಟೆ ನಿಮ್ಮ ಅಪ್ಪ ಅಮ್ಮನ ಕರ್ಕೊಂಡ್ ಬಾ.
ಹಾ ಹಾ ಇಸ್ಕವ.
ಹೋಗು ತಾಯಿ, ಬಾ. ನೀನು ನಿನ್ ಟ್ರೈನ್ ಗಸಿ ನಿನ್ನ ಕಳ್ಸ್ಕೊಡ್ತೀನಿ ಬಾ.
ಹಾ
ಬೇಡಪ್ಪ ಬೇಡ, ಏನು ಕೊಡ್ಬೇಡಿ.
ಏ ಇಸ್ಕವ ನೀನು. ಏ
ತಗೋ ತಾಯಿ ತಗೋ.
ಅಯ್ಯೋ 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 ದೇವ್ರೇ.
ನಿಮ್ಮ ಊರಿಗೆ ಹೋಗಿ ನಿಮ್ಮ ಅಪ್ಪ ಅಮ್ಮ ಕರ್ಕೊಂಡ್ ಬಾ.
ಹಾ ಹಾ
ಹೋಗು ತಾಯಿ ಹೋಗು.
ಅಪ್ಪ ಅಮ್ಮ, ನಿಜವಾಗ್ಲೂ ನೀವು ನನಗೆ ಸಂಬಂಧನೇ ಅಲ್ಲ, ಆದ್ರೂ ಇಷ್ಟೊಂದು ಪ್ರೀತಿ ವಾತ್ಸಲ್ಯನ ತೋರಿಸ್ತಾ ಇದ್ದೀರಾ. ನಿಮ್ಮ ಉಪಕಾರನ ನಾನು ಹೇಗೆ ತೀರಿಸ್ಲಿ?
ಅಯ್ಯಯ್ಯೋ, ಇದ್ರಲ್ಲಿ ಉಪ್ಕಾರದ ಮಾತೇನ್ ಬಂತು ತಾಯಿ? ಮನ್ಸ ಮನ್ಸಂಗಾಗ್ದೆ ಮರಕ್ಕಾಗಕ್ಕಾಯ್ತದ? ಒಟ್ನಾಗೆ ನಿನ್ ಸಂಸಾರ ನೆಟ್ಗಾದ್ರೆ ಅಷ್ಟೇ ಸಾಕು. ಈಗ ಇಲ್ಲಿ ಟೇಸನ್ ಗಂಟ ನನ್ನ ಗಂಡನ್ನು ಕಳಿಸ್ತೀನಿ, ನನ್ನ ಗಂಡನ ಜೊತೆಲೇ ಹೋಗುವಂತೆ ಆಯ್ತಾ? ನೀನ್ ನಡಿ ತಾಯಿ, ಮುಂದಕ್ಕೆ ನಡಿ, ನನ್ನ ಗಂಡನ್ ಕಳಿಸ್ತೀನಿ. ಇಲ್ಲಿ ಹಿರಿಯ ಮಗ ಅಳ್ತೈತೆ, ಅದಕ್ಕೆ ಬಸ್ನಾಗ ಕಳಿಸ್ಬೇಡ.
ವಾ ಹ್ಞೂ ಹ್ಞೂ
ಬಸ್ನಾಗೆ ಸಹಾನೆ ಜನ ಇರ್ತಾರೆ.
ಹ್ಞೂ ಹ್ಞೂ
ಮಗಿನ ರೈಲ್ವೆ ಸ್ಟೇಷನಿಗೆ ಕರ್ಕೊಂಡೋಗಿ ರೈಲಲ್ಲಿ ಹೆಣ್ಮಕ್ಳು ಕುಂದ್ರೋ ಬೋಗಿಯಾಗೆ ಕೂರಿಸಿ ಟಿಕೆಟ್ ತಗೊಂಡು ಜೋಬ್ನಾಗ ಮಡಿಕೊಂಡು ಸೀದಾ ಅಟ್ಟಿಗೆ ಬಂದ್ಬಿಡು.
ಹ್ಞೂ ಏಯ್ ದಡ್ಡ ಮುದವಿದೆ, ಟಿಕೆಟ್ನ ಜಾಬ್ ನಾನು ಜಾಬ್ ಮಡಿಕ ಬಂದ್ರೆ ಆ ಹೆಣ್ಮಗ ಅವ್ರ ಊರಿಗೆ ಹೋದಂಗೆ.
ಮತ್ತೆ ಮೊನ್ನೆ ನಮ್ಮ ಅವ್ವನ ಹತ್ರ ಹೋಗುವಾಗ ನನ್ನ ಟಿಕೆಟ್ನು ತಗೊಂಡು ನೀನೇ ತಾನೇ ಮಡಿಕೊಂಡಿದ್ದೆ.
ಏಯ್ ನಾವಿಬ್ರು ಹೋಗಿದ್ದ ಕಣಮ್ಮಿ ನಿಮ್ಮ ಊರಿಗೆ. ಗಾಡೀಲಿ ಯಾರು ಹೋಯ್ತಾರೋ ಅವ್ರ ಹತ್ರ ಟಿಕೆಟ್ ಇರ್ಬೇಕು.
ಹಾ ಹಾ ಸರಿ ಸರಿ ಸರಿ.
ನೀ ಹಿಂಗ್ ದಡ್ಡ ದಡ್ಡಂಗೆ ಆಡೋದಕ್ಕೆ ನಮ್ಮ ಇನ್ನೂ ಮಕ್ಳಾಗದೆ ನಿಂತಿರೋದು. ನಡಿ.
ಏಯ್ ಯಾವನವನು?
ಅವ್ ಸರಿ ಹೇಳ್ದಕ್ಕೆ ನಡಿಯಮ್ಮೆ.
ನನ್ನ ಮಕ್ಳಾಗ್ದಿರೋದಕ್ಕೆ ನಾನೇ ಕಾರಣನ.
ಇನ್ನೇನು ಮತ್ತೆ?
ಅಟ್ಟಿಗ್ ಬಾ, ಇವತ್ತು ಆಚೆನೆ ಮಲಿಕಬೇಕು ನೀನು.
ಬಾ.